Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಮ್ಮ ಆರೋಗ್ಯ ಇವತ್ತು ಹುಷಾರಿಲ್ಲ ಫ್ರೆಂಡ್ಸ್. ಎಲ್ರಿಗೂ ರಕ್ಷಾಬಂಧನ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಪ್ಪ, ಇವತ್ತು ರಕ್ಷಾಬಂಧನ ಐತಿ. ರಕ್ಷಾಬಂಧನ ನಿಮಗೆ ರಾಖಿ ಕಟ್ಟೋರು ಯಾರೂ ಇಲ್ಲ. ನನ್ನ ಮಕ್ಕಳಿಗೆ ಇಲ್ಲಿ ನಮ್ಮ ರಿಲೇಷನ್ಸು ಯಾರೂ ಇಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ರಾಖಿನ ಕಟ್ಟೋರು ಯಾರೂ ಇಲ್ಲ. ಈ ವರ್ಷ ಹಬ್ಬನ ಮಾಡಲ್ಲ. ನೋಡೋಣ, ಯಾರಾದರೂ ಸಿಕ್ಕರೆ ಹಬ್ಬ ರಾಖಿನ ಕಟ್ಟಿಸ್ತೀನಿ, ಇಲ್ಲಾಂದ್ರೆ ಇಲ್ಲ ಫ್ರೆಂಡ್ಸ. ನಾನು ಈ ಹಬ್ಬ ನನಗೆ ಅಷ್ಟೊಂದು ಇಷ್ಟನೇ ಫ್ರೆಂಡ್ಸ, ಬಟ್ ನಮಗೆ ಸರಿಯಾದ ರಕ್ಷಾಬಂಧನಕ್ಕೆ ಸರಿಯಾದ ಅಣ್ಣ ಸಿಕ್ಕಿಲ್ಲ. ಸೊ ಹಾಗಾಗಿ ಈ ಹಬ್ಬ ನನಗೆ ಅಷ್ಟೊಂದು ಹೌದು ಇಷ್ಟ ಆಗಂಗಿಲ್ಲ. ಯಾಕಂತಂದ್ರೆ ಈ ರಕ್ಷಾಬಂಧನ ಅಂದ್ರೆ ಅಣ್ಣ ತಮ್ಮ, ಅಕ್ಕ ಅಥವಾ ತಂಗಿಗೆ ರಕ್ಷಣೆ ಆಗಿರಬೇಕು. ಸೊ ಅದು ನಮ್ಮ ಬ್ಯಾಡ್ ಲಕ್ ಅಂತ ಹೇಳ್ಬೋದು. ನಮ್ಮ ಬೆನ್ನಿಗೆ ಹುಟ್ಟಿದ ಅಣ್ಣ ಅಷ್ಟೊಂದು ಸರಿ ಇಲ್ಲ. ಸೊ ಹಂಗಾಗಿ ಈ ಹಬ್ಬ ನನಗೆ ಸೊ ಅಷ್ಟೊಂದು ಇಷ್ಟಪಡಲ್ಲ ನಾ ಈ ಹಬ್ಬನ. ಯಾಕಂತಂದ್ರೆ ನಮಗೊಂದು ಚಲೋ ಅಣ್ಣ ಇದ್ದ ಅಂದ್ರೆ ರಾಖಿ ಕಟ್ಬೋದಾಗಿತ್ತು. ಇದ್ದು ನಾನು ಕಟ್ಟಂಗಿಲ್ಲ. ಸೊ ಹಾಗಾಗಿ ಎಲ್ರಿಗೂ ರಕ್ಷಾಬಂಧನ ಹಾರ್ದಿಕ ಶುಭಾಶಯಗಳು. ನಮ್ಮ ತಾಯಿ ಗಂಡಸ ಮಗ ಚಲೋ ಹುಟ್ಟಲಿಲ್ಲ ಅಂದ್ರೆ ಏನಾಯಿತು, ನನಗೆ ಹೊರಗೆ ಎಷ್ಟೋ ಜನ ಅಕ್ಕ ಅಣ್ಣ ತಮ್ಮ ಅಂತ ಪ್ರೀತಿ ಕೊಡ್ತಾರೆ. ಅವ್ರಿಗೆಲ್ಲರಿಗೂ ರಕ್ಷಾಬಂಧನ ಹಬ್ಬದ ಹಾರ್ದಿಕ. ಹಬ್ಬದ ದಿನ ಏನಪ್ಪ ಅಂತಂದ್ರೆ ನನ್ನ ಮಂಗಲಸೂತ್ರ ನಮ್ಮ ಏನಂತಾರಲ್ಲ, ಭಾಳ ದಿನ ಆಗಿತ್ತು ಫ್ರೆಂಡ್ಸ್, ಅದು ಪೋಣಿಸೇ ಭಾಳ ದಿನ ಆಗಿತ್ತು. ನಮ್ಮ ಅಥರ್ವ ಹುಟ್ಟಿದಾಗ ಪೋಣಿಸಿದ್ದೆ. ಸೊ ಹಂಗಾಗಿ ಇವತ್ತು ಕಟ್ಟಾಯಿತು ಫ್ರೆಂಡ್ಸ್, ತೋರಿಸ್ತೀನಿ ಅದನ್ನು ನಾನು. ಕಟ್ಟಾಯಿತು. ಕಟ್ಟಾಗ ನಾನು ಅದನ್ನು ಇವಾಗ ಕಟಾಸ್ಕೊಂಡು ಬರಬೇಕು ಹೋಗಿ. ಹಬ್ಬದ ದಿನನೇ ಹಿಂಗಾಯಿತು, ಸ್ವಲ್ಪ ಬೇಜಾರಾಯಿತು. ಮತ್ತು ನೆಗೆಟಿವ್ ಥಿಂಕಿಂಗ್ಸ್ ಜಾಸ್ತಿ ಬರುತ್ತಲ್ಲ ಫ್ರೆಂಡ್ಸ್ ಪ್ರತಿಯೊಂದು ಹೆಣ್ಣಿಗೂ. ಹಬ್ಬದ ದಿನ ಈ ಥರ ಆಯಿತು, ಅದು ಹುಣ್ಣಿಮೆ ದಿನ ಒಂಥರ ಭಯ ಆಯಿತು ಫ್ರೆಂಡ್ಸ್, ಯಾಕೆ ಹಿಂಗಾಯಿತು ಇವತ್ತೇ ಅಂತ ಕೇಳಿ. ಅದು ಅಥರ್ವ ಹಿಂಗೆ ಹಾಕೊಂಡಿದ್ನಲ್ಲ ಫ್ರೆಂಡ್ಸ, ಅವನು ಫೀಡ್ ಮಾಡಿಸುವಾಗ ಹಿಂಗೆ ಹಿಡಿದು ಜಗ್ ಬಿಟ್ಟ. ತಾನಾಗೆ ಏನಿದು ಆಗಿಲ್ಲ, ನಮ್ಮ ಅಥರ್ವ ಹಿಡಿದು ಜಗ್ದ. ಸೊ ಹಾಗಾಗಿ ಅಷ್ಟು ಎರಡು ಸೈಡ್ ಅದು ಘಟಾಸಿದಿರುತ್ತಲ್ಲ ಫ್ರೆಂಡ್ಸ, ಸೊ ಹಾಗಾಗಿ ಅವೆರಡು ಕಟ್ಟಾಗಿ ಮುತ್ತು ಏನಂತಾರೆ ಕರಿಮಣಿ ಎಲ್ಲ ಕೆಳಗೆ ಬಿದ್ದುಬಿಟ್ಟು ಅವನ್ನೆಲ್ಲ ಜೋಪಾನವಾಗಿ ತೆಗೆದಿಟ್ಟೀನಿ. ಅದನ್ನ ಹೋಗಿ ಪೋಣಿಸ್ಕೊಂಡು ಬರ್ತೇವೆ. ಇಲ್ಲೇ ಪೋಣಿಸ್ಬೇಕಂತಂದ್ರೆ ಯಾರಾದರೂ ಒಬ್ರು ಬೇಕು. ಎರಡು ಹುಡುಗರು ತೊಗೊಂಡು ನನಗೆ ಪೋಣಿಸೋದಾಗಲ್ಲ ಫ್ರೆಂಡ್ಸ್, ಗೊತ್ತಿರುತ್ತೆ ನಿಮ್ಗೆ. ಒಂದಿಷ್ಟು ಬಂಗಾರ ಏನಾರ ಮಿಸ್ ಆಯಿತು ಅಂದ್ರೆ ಇವಾಗ ನಮ್ಗೆ ಹೊಳ್ಳಿ ತೊಗೊಳ್ಳೋಂಥ ಪರಿಸ್ಥಿತಿ ನಮಗಿಲ್ಲ. ಸೊ ಹಾಗಾಗಿ ನಾವೇ ಮುಂದೆ ನಿಂತು ತಾಳಿನ ಪೋಣಿಸ್ಕೊಂಬರ್ತೀವಿ. ಹಬ್ಬದ ದಿನ ಹಿಂಗಾಯಿತು, ಭಾಳ ಅಂದ್ರೆ ಭಾಳ ಬೇಜಾರಾಯಿತು ನನಗೆ. ಹಬ್ಬ ಮಾಡೋಕ್ಕೆ ಮನಸ್ಸೇ ಇರಲಿಲ್ಲ. ಬಟ್ ನಮ್ಮ ಮನೆಯವರು, ಏ ಹತ್ತು ಹತ್ತು ಬಾಗಿಲು ತೆಗಿಯಪ್ಪಾಜಿ.
ಅವರು ನನ್ನ ಮಕ್ಕಳಿಗೆ ಹೋಗಿ ದರ ಸತ ಒಬ್ರ ಕಡೆ ಹೋಗಿ ರಾಖಿ ಕಟ್ಟಿಸ್ಕೊಂಬರ್ತಿದ್ರು. ಅವರು ಈ ವರ್ಷ ಅವರಿಗೆ ನಮಗೂ ಸ್ವಲ್ಪ, ನನ್ನ ಮಗ ಬಾಗ್ಲ ಮುಚ್ಚದ ನೋಡಿ ಫ್ರೆಂಡ್ಸ್, ಸ್ವಲ್ಪ ವಾದ ವಿವಾದ ಅನ್ನೋದಕ್ಕಿಂತ ಸ್ವಲ್ಪ ನಮ್ಮ ಮನೆಯವ್ರ ಮೇಲೆ ಸಿಕ್ಕೇರಾರ. ಸೊ ಹಾಗಾಗಿ ಇವತ್ತು ಈ ವರ್ಷ ಅವ್ರಿಗೂ ರಾಖಿ ಕಟ್ಟಿಸಿಲ್ಲ ಅವರು. ಅಷ್ಟೇ ಫ್ರೆಂಡ್ಸ್, ಬೆಳಗ್ಗೆ ಅವರಿಗೂ ಬುತ್ತಿ ಮಾಡಿ ಕಟ್ಟೀನಿ. ಸೊ ವಾಪಸ್ ಬಂದಾರ, ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು, ಏನೋ ಕೆಲಸ ಸುದ್ದಿ ಅಂತ ಹೊರಗೆ ಹೋಗೋಣ ಅಂದಾರ ಫ್ರೆಂಡ್ಸ. ಅಂದರೆ ತಾಳಿ ಪೋಣಿಸ್ಕೊಂಡು ಹೊರಗೆ ಹೋಗಿ ಬರ್ತೇವೆ. ಮತ್ತು ಬೇರೆ ಅರ್ಶಿನ ಬೊಟ್ಟು ಇಲ್ಲಾಂದ್ರೆ ಇನ್ನೊಂದು ತಾಳಿ ಕಟ್ಕೋಬೇಕಲ್ಲ ಸಿಸ್ಟರ್ ಅನ್ಬೋದು. ನನ್ನ ಕಡೆ ಅರ್ಶಿನ ಬೊಟ್ಟನು ಖಾಲಿ ಆಗೈತಿ ಫ್ರೆಂಡ್ಸ. ಸೊ ಹಾಗಾಗಿ ನಾ ಎಕ್ಸ್ಟ್ರಾ ತಾಳಿ ಇಟ್ಟಿರಂಗಿಲ್ಲ, ಯಾಕಂತಂದ್ರೆ ನಮ್ಮ ತಾಳಿ ನಮ್ಮ ಮನೆಯೊಳಗೆ ಹಾಕಿಸ್ಕೊಡಂಗಿಲ್ಲ. ಸೊ ಹಾಗಾಗಿ ಇವಾಗ ಹೋಗಿ ನಮ್ಮ ಮನೆಯವರು ಬರ್ತೀನಿ ಅಂದ್ರೆ ಹೊರಗೆ ಹೋಗ್ಯಾರ. ಬಂದ ಬಳಿಕ ಹೋಗಿ ಪೋಣಿಸ್ಕೊಂಡು ಬರ್ತೇವೆ. ಪೋಣಿಸ್ಕೊಂಡು ಬಂದು ಇದಾಗುತ್ತೆ. ಒಂದು ಹೆಣ್ಣಿಗೆ ಎಷ್ಟು ಮುಖ್ಯ ನೋಡಿ ಫ್ರೆಂಡ್ಸ್, ಮಾಂಗಲ್ಯ ಭಾಳ ಅಂದ್ರೆ ಭಾಳ ಮುಖ್ಯ. ಏನೋ ಒಂದು ಕಳ್ಕೊಂಡಂಗೆ ಅನ್ಸಾಕತ್ತೈತಿ. ಇದು ಫ್ಯಾಷನ್ನ ಹುಡುಗಿಯರಿಗೆ ಅದು ತೆಗೆದಿಟ್ಟು ಅದು ಫ್ಯಾಷನ್ ಅವ್ರಿಗೆ ಅದೊಂದು ಫೀಲ್ ಆಗಲ್ಲ. ನನಗೆ ಬೆಳಗ್ಗೆಲಿಂತ್ರೂ ಏನೋ ಒಂದು ಫೀಲ್, ನನ್ನ ಕೊಳ್ಳ ಒಂಥರ ಕಾಣಕತ್ತೈತಿ, ಒಂಥರ ಅನ್ಸಾತೈತಿ, ಯಾಕೆ ಹಿಂಗೆ ಅಂತ ಹಿಂಗೇರಿ ಭಾಳ ಫೀಲ್ ಆಗಕತ್ತೈತಿ. ಯಾಕಂತಂದ್ರೆ ಅದಕ್ಕೆ ನಾವು ಅಷ್ಟೊಂದು ಗೌರವ ಕೊಡ್ತೇವೆ. ಸೊ ಹಾಗಾಗಿ ಇವಾಗ ಹೋಗಿ ಪೋಣಿಸ್ಕೊಂಡು ನೋಡಿ, ಈ ಥರ ಕಟ್ಟಾಗೈತಿ ಫ್ರೆಂಡ್ಸ್. ಒಂದು ಬಟ್ಟಲ್ನಾಗ ಹಾಕಿಟ್ಟೀನಿ ಇದನ್ನು ನಾನು. ಯಾಕಂತಂದ್ರೆ ಒಂದು ಗುಂಡ ಕಳೀತಂದ್ರೆ ಮತ್ತು ನಮ್ಗೆ ಹೊಳ್ಳಿ ತೊಗೊಳೋದಾಗಂಗಿಲ್ಲ. ಸೊ ಹಾಗಾಗಿ ಇದನ್ನ ಪೋಣಿಸ್ಕೋಬೇಕು. ಸೊ ಇಲ್ಲಿ ಸೈಡಿಗೆ ನಾನು ತೋರ್ಸಾಕತ್ತೀನಿ ಫ್ರೆಂಡ್ಸ್, ಏನೇ ಎರಡು ಎಳೆ ಅದಾವಲ್ಲ ಅವೇ ಎರಡು ಎಳೆ ಕಟ್ಟಾಗಿಬಿಟ್ಟವು. ಹಾಗಾಗಿ ಇನ್ನೂ ಏನಂತಾರಲ್ಲ, ನಾವು ಕುಂತಿದ್ನೆ ಆವಾಗ ಕಟ್ಟಾಗಿ ನನ್ನ ಕೈಗೆ ಸಿಕ್ಕವು. ಮತ್ತು ನಾ ಕೆಲಸ ಮಾಡುವಾಗ ಅದು ಕಟ್ಟಾಗಿ ಬಿದ್ದಿತ್ತು ಅಂದ್ರೆ ಗೊತ್ತಾಗಲ್ಲ ಫ್ರೆಂಡ್ಸ್. ಒಂದೊಂದು ಸತ ಎಷ್ಟೋ ಜನನೂ ಕಳ್ಕೊಂಡಿರ್ತಾರೆ ಗುಂಡುಗಳು, ಹಿಂಗೆ ಆಗ್ತಾವೆ. ಸೊ ನೋಡಿ, ಇಲ್ಲಿ ತೋರ್ಸಾತೀನಿಲ್ಲ ಫ್ರೆಂಡ್ಸ, ಇಲ್ಲೇ ಹೋಗೈತೆ ಅದು, ಇಲ್ಲೇ ಕಟ್ಟಾಗೈತಿ. ಇವಾಗ ಇದನ್ನ ಹಾಕಿ ಒಂದು ತೋಲಿ ಇಡ್ತೀನಿ ನಮ್ಮ ಮನೆಯವ್ರು ಬಂದಿಂದ. ಇವಾಗ ಇದನ್ನು ತೆಗೆದಿಟ್ಟು ಪೋಣಿಸ್ಕೊಂಬರ್ತೀನಿ ಫ್ರೆಂಡ್ಸ್. ಯಾಕಪ್ಪ ಅಂತಂದ್ರೆ ನಮ್ಮ ಮನೆಯವ್ರು ಬರೋದು ಸ್ವಲ್ಪ ಲೇಟ್ ಆಗುತ್ತಂತ, ಅರ್ಧ ತಾಸು ಮೇಲೆ ಆಗುತ್ತಂತ ಹೇಳ್ಯಾರ. ತೆಗೆದಿಡ್ತೀನಿ ಇವಾಗ. ಅವಾಗ ಅದು ಬೇರೆ ಇವತ್ತು ಹುಣ್ಣಿಮೆ ಅಲ್ಲ ಫ್ರೆಂಡ್ಸ, ಅದನ್ನು ಎಷ್ಟೊತ್ತಿದ್ರು ಇವತ್ತು ಪೋಣಿಸ್ಕೊಂಡೇ ಬರಬೇಕು, ಬಿಡಪ್ಲೇನೇ ಇಲ್ಲ. ಸೊ ಹಾಗಾಗಿ ಪೋಣಿಸ್ಕೊಂಬರ್ತೀನಿ. ಆ್ಯಕ್ಚುಲಿ ಹುಣ್ಣಿಮೆ ದಿನ ಪೋಣಿಸ್ತಾರೋ ಇಲ್ಲ ಗೊತ್ತಿಲ್ಲ ಫ್ರೆಂಡ್ಸ್, ಆದ್ರೆ ಇವತ್ತು ಅನಿವಾರ್ಯ ಐತಿ, ಯಾರಿಗಾದ್ರೂ ದೊಡ್ಡವ್ರಿಗೆ ಕೇಳಿ ಪೋಣಿಸ್ಕೊಂಡು ಬರ್ತೀನಿ ಫ್ರೆಂಡ್ಸ. ಆರುಗ ಆರಾಮಿಲ್ಲ ಫ್ರೆಂಡ್ಸ್, ಅವ್ನಿಗೂ ಹೋಗಿ ಒಂದು ಸ್ವಲ್ಪ ದವಾಖಾನೆ ತೋರಿಸ್ಕೊಂಬರ್ಬೇಕು. ನನಗೂ ಸ್ವಲ್ಪ ತೋರಿಸ್ಕೊಂಬರ್ಬೇಕು, ಬ್ಲಡ್ ಟೆಸ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ.
ಬ್ಲಡ್ ಟೆಸ್ಟ್ ಮಾಡಿಸ್ಕೋಬೇಕಂತ ಅಂದ್ಕೊಂಡಿದ್ದೀನಿ, ಏನಾಗುತ್ತೆ ನೋಡೋಣ. ಆತು ಅಥರ್ವ, ಅಲ್ಲ ಇಲ್ಲ, ಇಲ್ಲಿ ಬಾ, ಇಲ್ಲಿ ಬಾ, ಗುಂಡು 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 ಬಾ ಬಾಬಾಜಿ. ಯಾಕೋ ವರ್ಷ ಹೋದ ಫ್ರೆಂಡ್ಸ್ ಅವನು. ಸರಿಯಪ್ಪ, ಇವ್ರಿಗೆ ಇವಾಗ ಸಿರಪ್ ಹಾಕಿನಿ, ಕಡಿಮೆ ಆಗೈತಿ. ಅಂದ್ರೂ ಬಿಟ್ಟು ಬಿಟ್ಟು ಬರಾತ ಫ್ರೆಂಡ್ಸ್, ಸುಮ್ಮನೆ ಯಾಕಲ್ಲ, ಹಾಗಾಗಿ ತೋರಿಸ್ಕೊಂಡು ಬರ್ತೀನಿ. ತೋರಿಸ್ಕೊಂಡ್ಬಂದು ಅಲ್ಲೊಂದು ಸ್ವಲ್ಪ ಇವ್ರಿಗೆ ಎಲ್ಲರೂ ಗಾರ್ಡನ್ ಸಿಕ್ತಂದ್ರೆ ಆಟ ಆಡ್ಸ್ಕೊಂಡು ಬರ್ತೇವೆ ಫ್ರೆಂಡ್ಸ್. ಸ್ವಲ್ಪ ಅವ್ರಿಗೂ ಮೈಂಡ್ ಫ್ರೆಶ್ ಆಗಿ. ಅಥರ್ವ, ಹತ್ತು, ಹಾಯ್ ಹೆಂಗೆ ಮಾಡ್ತಾರಣ, ಹಾಯ್. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಭಾಳ ಅಂದ್ರೆ ಭಾಳ ಕಡಿಮೆ ಐತಿ. ಓಕೆ, ಈ ವ್ಲಾಗ್ನಲ್ಲಿ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನಲ್ಲಿ. Take care, bye, love you all, keep supporting, bye. ಇವತ್ತಿಂದ ಡೇ ಅಂತ ನಾನು ಬ್ಯಾಡ್ ಡೇ ಅಂತಲೇ ಹೇಳ್ಬೋದು, ಅಷ್ಟು ಕೆಟ್ಟ ಅನ್ಸಾಕತ್ತೈತಿ. ಈ ಕಡೆ ಬೆಳಗ್ಗೆ ಫ್ರೆಂಡ್ಸ ಏನಪ್ಪ ಅಂತಂದ್ರೆ, ಒಬ್ರು ಹೊಸ್ದಾಗಿ ಮದುವೆ ಆಗ್ಯಾರ ಇಲ್ಲೇ ನಮ್ಮ ಮನೆ ಮುಂದೆ. ಅವರು ಎಲ್ಲ ತವ್ರ ಮನೆಯವ್ರು ಬಂದು ರಕ್ಷಾಬಂಧನಕ್ಕೆ ಅವ್ರ ಅಣ್ಣ ತಮ್ಮ ಬಂದು ಕರ್ಕೊಂಡು ಹೋದ್ರು. ಅದೊಂದು ಸ್ವಲ್ಪ ಫೀಲ್ ಆಯಿತು ನನಗೆ. ಆಮೇಲೆ ನಾನೇ ಸಮಾಧಾನ ಮಾಡಿಕೊಂಡೆ, ಹೋಗಲಿ ಬಿಡು, ಎಲ್ಲರದ್ದು ಹಣೆ ಬರ ಒಂದೇ ಥರ ಇರಂಗಿಲ್ಲ ಅಂತ ಹೇಳಿ. ಮತ್ತೊಂಥರ ಫೀಲ್ ಆಯಿತು ಫ್ರೆಂಡ್ಸ್. ಇದ್ರೆ ನಮಗೂ ಒಂದು ಚಲೋ ಒಬ್ಬ ಅಣ್ಣ ಇದ್ದಂದ್ರೆ ರಕ್ಷಾಬಂಧನ ಮಾಡ್ಬಹುದಾಗಿತ್ತು ಅಂತ. ಸೊ ಹಾಗಾಗಿ ಅವೊಬ್ಬ ಚಲೋ ಇಲ್ಲ ಅಂತಂದ್ರೆ ನನಗೆ ಯಾರು ಅದೊಂದು ಹಬ್ಬ ಅಂತಂದ್ರೆ ನನಗೆ ಒಂಥರ ಏನಪ್ಪ ಅನಿಸ್ಬಿಡ್ತೈತಿ. ಇಷ್ಟ ಇಲ್ಲ ಅಂತಲ್ಲ, ಇಷ್ಟನೇ. ಮತ್ತು ಇನ್ನೂ ಒಂದು ಏನಪ್ಪ, ನನ್ನ ಮಕ್ಳಿಗೂ ಈ ಹಬ್ಬ ಈ ವರ್ಷ ಆಚರಿಸಲಿಲ್ಲ, ನಮ್ಮ ಮನೆಯವರು ರಾಖಿ ಕಟ್ಕೊಳ್ಳಿಲ್ಲ, ಅದು ಒಂದು ಬೇಜಾರು. ಬರೋ ವರ್ಷ ಕಟ್ಸ್ಕೊಂಬರ್ತಿದ್ರು, ಇದು ಈ ವರ್ಷ ಕಟ್ಸ್ಕೊಂಬರ್ಲಿಲ್ಲ. ನಿಂದೆಲ್ಲ ಅಪ್ಪಾಜಿ, ನಿಂದು ಕೊಡೋ ಒಂದಪ್ಪ. ನಿಂಗೆ ಏನಾಗ್ಯದ ಅಪ್ಪಾಜಿ? ನಿಂಗೆ ಏನಾಗೈತಿ? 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 ಆರಾಮಿಲ್ಲ? ಆರಾಮಿಲ್ಲ? ಏನು ಬಂದೈತಿ? ಜ್ವರ ಬಂದಾವು? ಜ್ವರ ಬಂದಿಲ್ಲ ಅಂತ ಏನು ಬಂದದ? ಈ ಕ್ಯೂಟಿ ನೋಡಿ, ಇದು ಭಾಳ ಬೆರಿಕೈತ್ರಿ ಇದು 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 ಇದು. ಹಾಯ್ ಮಾಡ್ರಿ. ಓಕೆ ಫ್ರೆಂಡ್ಸ್, ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ಬಾಯ್.